ಕಳೆದ 4 ದಿನದ ಹಿಂದೆ ಬೆಂಗಳೂರಿನಲ್ಲಿ ಹಾಡ ಹಗಲೇ ವಿದ್ಯಾರ್ಥಿನಿ ಯಾಮಿನಿ ಪ್ರಿಯಾ ಅನ್ನುವಂತಹ ಯುವತಿಯನ್ನ, ವಿದ್ಯಾರ್ಥಿಯನ್ನ ಬರ್ಬರವಾಗಿ ಮರ್ಡರ್ ಮಾಡಿರುವಂತಹ ಘಟನೆ ಇಡೀ ಬೆಂಗಳೂರನ್ನು ಕೂಡ ಬೆಚ್ಚಿ ಬೀಳಿಸಿರುವಂಥದ್ದು. ಇವತ್ತಿಗೆ 4 ದಿನ ಆಗಿರುವಂಥದ್ದು. ಈಗಾಗಲೇ ಆರೋಪಿ ವಿಘ್ನೇಶನನ್ನ ಈಗ ಪೊಲೀಸರು ವಿಚಾರಣೆಯನ್ನು ಕೂಡ ಮಾಡ್ತಿರುವಂಥದ್ದು. ಆದರೆ ಇವತ್ತು ಹತ್ಯೆಯಾದಂತಹ ಯಾಮಿನಿ ಪ್ರಿಯಾ ಅವರ ಮನೆಗೆ ಸ್ವತಃ Karnataka TV ತಂಡ ತೆರಳಿ ಹತ್ಯೆಯಾದಂತಹ ತಂದೆ ಗೋಪಾಲ್ ಹಾಗೆ ತಾಯಿ ವರಲಕ್ಷ್ಮಿ ಅವರನ್ನು ಮಾತಾಡಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಲಾಗಿತ್ತು. ಸ್ವತಃ ನಾನೇ ಅವರ ಚಿಟ್ಚಾಟನ್ನು ಕೂಡ ಮಾಡಿದೆ. ಕೆಲವೊಂದು ವಿಚಾರಗಳನ್ನು ಹೇಳಿದರು. ನಿಜವಾಗಿ ಕೂಡ ಕರಳು ಕಿವುಚುವಂತಹ ಮಾತುಗಳು. ತಂದೆ ತಾಯಿಯ ಕಣ್ಣಲ್ಲಿ ಈಗಲೂ ಕೂಡ ಒಂದು ಕಣ್ಣೀರು ಇರುವಂಥದ್ದು. ಈಗಾಗಲೇ ಸೂತಕದ ಛಾಯೆ ಆ ಒಂದು ಪ್ರಿಯಾ ಅವರ ಆ ಒಂದು ಕುಟುಂಬ, ಆಸುಪಾಸು, ಅಕ್ಕಪಕ್ಕದ ಮನೆಯವ್ರನ್ನು ಕೂಡ ಬೆಚ್ಚಿ ಬೀಳಿಸಿದಂತೆಯೇ ಹೇಳ್ಬೋದು. ನಿಜಕ್ಕೂ ಕೂಡ ಆರೋಪಿ ವಿಘ್ನೇಶ್ ಮಾಡಿದ್ ಏನು ಅಂತ ಹೇಳಿದರೆ, ಕಳೆದ 6 ತಿಂಗಳ ಹಿಂದೆಯಿಂದನೂ ಕೂಡ ಪಡ್ಕೊಳ್ಬೇಕು, ಏನಾದರೂ ಮಾಡಿ ಯಾಮಿನಿ ಪ್ರಿಯಾನನ್ನು ನಾನು ಪಡ್ಕೊಳ್ಳೇಬೇಕು, ಮದುವೆ ಆಗಲೇಬೇಕು ಅನ್ನುವಂತಹ ಹಠಕ್ಕೆ ಬಿದ್ದಿದ್ದ. ಈ ಹಿನ್ನೆಲೆಯಲ್ಲಿ ಈ ಹಿಂದೆ ಒಂದು 6 ತಿಂಗಳ ಹಿಂದೆಯಿಂದನೂ ಕೂಡ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರು ಕೂಡ ದಾಖಲು ಮಾಡಲಿಕ್ಕೆ ಏನು ಯಾಮಿನಿ ಪ್ರಿಯಾ ಅವರ ಪೋಷಕರು ಕೂಡ ಮುಂದಾಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ಕರೆಸಿ ವಿಘ್ನೇಶನಿಗೆ ಆಗಲೇ ಬುದ್ಧಿವಾದವನ್ನು ಹೇಳಿದಿದ್ರೆ, ಒಂದು FIR ಮಾಡಿ ಅವನಿಗೆ ಒಂದು ಪಾಠವನ್ನು ಕಲಿಸಿದ್ದಿದ್ರೆ ಇವತ್ತು ಯಾಮಿನಿ ಪ್ರಿಯಾನನ್ನ ಉಳಿಸ್ಕೊಳ್ಬೋದಾಗಿತ್ತು, ನನ್ನ ಮಗಳು ಇವತ್ತು ಉಳಿತಾ ಇದ್ಲು ಅನ್ನುವಂತಹ ನೋವಿನ ಮಾತುಗಳನ್ನು ಅವರ ಪೋಷಕರು ಹೇಳಿರುವಂಥದ್ದು. ತಂದೆ ತಾಯಿಯಾಗಿ ನಾವೇ ಯಾಮಿನಿ ಪ್ರಿಯಾ ನಮ್ಮ ಮಗಳನ್ನ ಒಂದು ಏಟನ್ನು ಕೂಡ ನಾವು ಇದುವರೆಗೂ ಹೊಡೆದಿರಲಿಲ್ಲ. ಆದರೆ ಬರ್ಬರವಾಗಿ ಹತ್ಯೆ ಮಾಡಿದ ದೃಶ್ಯವನ್ನು ನಾವು ಕಣ್ಣಾರೆ ನಾವು ನೋಡ್ಕೊಳ್ಲಿಕ್ಕೆ ಆಗಲಿಲ್ಲ, ನೋಡೋಕೆ ಆಗಲಿಲ್ಲ ಅನ್ನುವಂತಹ ಕಣ್ಣೀರಿನ ಮಾತುಗಳನ್ನು ಎಕ್ಸ್ಕ್ಲೂಸಿವ್ ಆಗಿ ಇವತ್ತು Karnataka TVಯೊಂದಿಗೆ ತಮ್ಮ ನೋವಿನ ಕಣ್ಣೀರಿನ ಮಾತುಗಳನ್ನು ಕೂಡ ಹೇಳಿದರು. ಈಗಾಗಲೇ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ one side love story. Yamini Priya ಅನ್ನುವಂತಹ ವಿದ್ಯಾರ್ಥಿನಿ ಏನು ಕಾಲೇಜಿನಲ್ಲಿ ವ್ಯಾಸಂಗನ ಮಾಡ್ತಿರುವಂಥದ್ದು, ಅಥವಾ ಡಾಕ್ಟರ್ ಆಗಬೇಕು, ನಾನು ವೈದ್ಯ ಆಗಬೇಕು ಅನ್ನುವಂತಹ ಒಂದು ದೊಡ್ಡ ಕನಸನ್ನು ಕಟ್ಕೊಂಡು ತನ್ನ ಸ್ನೇಹಿತರೊಂದಿಗೆ ಓದುವಿನ ಬಗ್ಗೆ, ತನ್ನ ಕನಸಿನ ಬಗ್ಗೆ ಯಾವಾಗಲೂ ಕೂಡ ಆಲೋಚನೆಯನ್ನು ಕೂಡ ಮಾಡ್ತಾ ಇದ್ಲು. ತುಂಬ ಮುಗ್ಧೆ, ಜಾಸ್ತಿ ಮಾತಾಡ್ತಿರ್ಲಿಲ್ಲ, ಎಷ್ಟು ಬೇಕು ಅಷ್ಟೇ ಮಾತಾಡ್ತಾ ಇದ್ಲು. ಅವಳಾಯ್ತು, ಕಾಲೇಜ್ ಆಯಿತು, ಓದಾಯ್ತು, ಮನೆ ಆಯಿತು, ಅಕ್ಕಪಕ್ಕನೂ ಕೂಡ ಅಕ್ಕಪಕ್ಕದಲ್ಲಿ ಓಡಾಡುವಂಥದ್ದು ಅಥವಾ ಈ ಯಾವುದೇ ರೀತಿಯಾದಂತಹ ಇಲ್ಲ. ತಾನಾಯಿತು, ತನ್ನ ಮನೆ ಆಯಿತು, ಕಾಲೇಜ್ ಆಯಿತು, ತಂದೆ ತಾಯಿ ಆಯಿತು.
ಯಾಮಿನಿ ಪ್ರಿಯಾ ಹಿಂದೆ ಬಿದ್ದಿದ್ದಂತಹ ವಿಘ್ನೇಶ್ ಏನಾದರೂ ಮಾಡಿ ಇವಳನ್ನ ಪಡ್ಕೊಳ್ಬೇಕು ಅಥವಾ ಮದುವೆ ಆಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಂತಹ ಕಿರಾತಕ ತಂದೆ ತಾಯಿ, ವಿಘ್ನೇಶ್ನ ತಂದೆ ತಾಯಿನೂ ಕೂಡ ಸಾಥ್ ನೀಡಿದ್ರ, ಸಾಥ್ ಕೊಟ್ಟಿದ್ರ ಅನ್ನುವಂತಹ ಅನುಮಾನ ಸದ್ಯ ಈಗ ಮನೆ ಮಾಡಿರುವಂಥದ್ದು. ಯಾಕಂತ ಹೇಳಿದರೆ, ಈ ಹಿಂದೆ ವಿಘ್ನೇಶ್ ಅನ್ನುವಂತಹ ಯುವಕ ಏನು ಪ್ರಿಯನ ಹಿಂದೆ ಬಿದ್ದಿದ್ದ, ಇದಕ್ಕೆ ತಂದೆ ತಾಯಿ, ವಿಘ್ನೇಶ್ನ ತಂದೆ ತಾಯಿಗಳು ಕೂಡ ಸ್ವತಃ ಕಾಲೇಜಿನ ಬಳಿ, ಯಾಮಿನಿ ಪ್ರಿಯಾ ಏನು ವ್ಯಾಸಂಗ ಮಾಡ್ತಿದ್ದಂತಹ ಕಾಲೇಜಿನ ಬಳಿ ಹೋಗಿ ನೀನು ಮದುವೆ ಮಾಡ್ಕೊಳ್ಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಕೂಡ ಮಾಡಿದ್ರು. ನಿಮ್ಮ ತಂದೆ ತಾಯಿ ಏನಾದರೂ ನಿನಗೆ ಬೇಡ ಅಂತ ಹೇಳ್ತಿದ್ದಾರೆ ಅನ್ನುವಂತಹ ಮಾತನ್ನು ಕೂಡ ಕೇಳಿದ್ರು ಅನ್ನುವಂತಹ ಸತ್ಯವನ್ನ ಇವತ್ತು ಯಾಮಿನಿ ಪ್ರಿಯಾ ಅವರ ತಂದೆ ತಾಯಿಗಳು ಪ್ರತಿಯೊಂದು ವಿಚಾರಗಳನ್ನು ಇಂಚಿಂಚು ಮಾಹಿತಿಯನ್ನು ಬಿಚ್ಚಿಟ್ಟಿರುವಂಥದ್ದು. ಆದರೆ ಇಲ್ಲಿಯವರೆಗೆ, ಅಂದರೆ ಸಾವನ್ನಪ್ಪುವವರೆಗೆ ಯಾಮಿನಿ ಪ್ರಿಯಾ ಒಂದೇ ಒಂದು ದಿನ ಆಗಲಿ ಅಥವಾ ಒಂದೇ ಒಂದು ಶಬ್ದ ಆಗಲಿ ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ, ನಾನು ನಿನ್ನನ್ನು ಇಷ್ಟಪಡ್ತೀನಿ ಅನ್ನುವಂತಹ ಮಾತನ್ನು ಹೇಳಿರಲಿಲ್ಲ. ಇದಾದರೂ ಕೂಡ ಏನಾದರೂ ಮಾಡಿ ಮನವೊಲಿಸ್ಲಿಕ್ಕೆ ತುಂಬ ಪ್ರಯತ್ನವನ್ನು ಮಾಡ್ತಾನೆ. ಅಸಲಿಗೆ ನೀನು ನನ್ನ ಅಕ್ಕ ತಂಗಿ ಅನ್ನುವಂತಹ ನಿಟ್ಟಿನಲ್ಲಿ ಅವರ ತಂದೆ ತಾಯಿ, ಯಾಮಿನಿ ಪ್ರಿಯ ಅವರ ತಂದೆ ತಾಯಿ ಬಳಿನೂ ಕೂಡ ಎದುರುಗಡೆ ಮನೆ ಇರುವಂಥದ್ದು, ನೀನು ನನ್ನ ತಂಗಿ ಅಕ್ಕ, ಇವ್ರನ್ನ ಕಾಲೇಜಿಗೆ ಬಿಡ್ತೀನಿ, ನಾವೆಲ್ಲರೂ ಕೂಡ ಒಂದೇ ವಠಾರದಲ್ಲಿ ಇರೋದು ಅನ್ನುವಂತಹ ಒಂದು ಮಾಹಿತಿಗಳನ್ನು ಕೊಡೋದು, ಅದು ಅವ್ರನ್ನ ಪುಸ್ಲಾಯಿಸೋದು, ಈ ರೀತಿಯೆಲ್ಲ ಮಾಡಿಕೊಂಡು ಆ ನಂತರದಲ್ಲಿ ಪ್ರೀತಿಯ ಬಲೆಯನ್ನು ಹೆಣೆದು ನಾನು ಮದುವೆ ಆಗಬೇಕು ಅನ್ನುವಂತಹ ಆಸೆಯನ್ನು ಪಡ್ತಾನೆ ವಿಘ್ನೇಶ್. ಕೊನೆಗೂ ಅದು ಈಡೇರಲ್ಲ ಅನ್ನುವಂತಹ ಮಟ್ಟಿಗೆ ಹೋದಾಗ ಸ್ವತಃ ವಿಘ್ನೇಶ್ ಏನೋ ಆ ಕಾಲೇಜಲ್ಲಿ ಏನೋ ವ್ಯಾಸಂಗ ಮಾಡ್ತಿದ್ದಂತಹ ಪ್ರಿಯಾ ಅವರ ಫ್ರೆಂಡ್ಸ್ ಬಳಿ ಹೋಗಿ ಒಂದು 4-5 ಜನರಲ್ಲಿ ಒಂದು ಮಾತನಾಡಿಕೊಂಡು ಅವಳ ಚಲನವಲನಗಳನ್ನು ನನಗೆ ಅಪ್ಡೇಟ್ ಮಾಡಬೇಕು ಅಂತ ಹೇಳಿ ಅವರ ಫ್ರೆಂಡ್ಸಿಗೆ ಒಂದು ಸುಳ್ಳನ್ನು ಹೇಳ್ತಾನೆ. ನಾನು ಯಾಮಿನಿ ಪ್ರಿಯಾ ಅವರ ಸಹೋದರ, ನಿಮಗೆ ನಾನು ಸಹಾಯ ಮಾಡ್ತೀನಿ, ನಿಮಗೆ ಕೆಲಸವನ್ನು ಕೊಡಿಸ್ತೀನಿ, ಅವಳ ಚಲನವಲನಗಳನ್ನು ನನಗೆ ಹೇಳಿ, ಎಷ್ಟು ಗಂಟೆಗೆ ಬರ್ತಾಳೆ, ಎಷ್ಟು ಗಂಟೆಗೆ ಹೋಗ್ತಾಳೆ ಅನ್ನುವಂತಹ ಮಾಹಿತಿಯನ್ನು ಕೊಡಿ. ಸ್ವತಃ ವಾಟ್ಸಪ್ ಗ್ರೂಪು ಕೂಡ ಮಾಡಿದ್ರಂತೆ ಅನ್ನುವಂತಹ ಮಾಹಿತಿಯನ್ನು ಸ್ವತಃ ಸಾವನ್ನಪ್ಪಿರುವಂತಹ ಪ್ರಿಯಾ ಅವರ ತಾಯಿ ವರಲಕ್ಷ್ಮಿ ಅವರು ಇವತ್ತು ಮಾಹಿತಿಯನ್ನು ನೀಡಿರುವಂಥದ್ದು. ಇದಾದ ಬಳಿಕ ಈ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ನನ್ನ ಚಲನವಲನ ಗೊತ್ತಾಗ್ತಾ ಇದೆ ವಿಘ್ನೇಶನಿಗೆ ಅನ್ನುವಂತಹ ಮಾಹಿತಿ ಪ್ರಿಯನಿಗೆ ಗೊತ್ತಾಗತ್ತೆ. ಗೊತ್ತಾದ ನಂತರದಲ್ಲಿ ಆ ಒಂದು ಸ್ನೇಹಿತರನ್ನ ಏನು ಗ್ರೂಪ್ ಮಾಡಿರೋ, ವಾಟ್ಸಪ್ ಗ್ರೂಪ್ ಮಾಡಿದಂತಹ ಸ್ನೇಹಿತರನ್ನು ಕೂಡ ದೂರ ಮಾಡ್ತಾಳೆ. ನನಗೆ ನೀವು ಮೋಸ ಮಾಡಿದ್ರಿ, ಅವನು ನನಗೆ ಗೊತ್ತಿಲ್ಲ, ಅವನು ನನ್ನ ಅಣ್ಣನೇ ಅಲ್ಲ, ಅವನು ನನ್ನನ್ನು ಇಷ್ಟಪಡು, ಮದುವೆ ಮಾಡ್ಕೊಳ್ತೀನಿ, ಲವ್ ಮಾಡು ಅಂತೇಳಿ ಪೀಡಿಸ್ತಾ ಇರ್ತಾನೆ, ಅವನಿಗೆ ಯಾಕೆ ನೀವು ಸಪೋರ್ಟ್ ಮಾಡಿದ್ರಿ ಅನ್ನುವಂತಹ ಮಾತಿನ ಚಕಮಕಿ ಆಗುತ್ತೆ. ಆ ನಂತರದಲ್ಲಿ ಏನು ಗ್ರೂಪ್ ಮಾಡಿದಂತಹ ಅಷ್ಟು ಜನ ಸ್ನೇಹಿತರಿಗೂ ಕೂಡ ಬೈದು ಅಂದರೆ ದೂರ ಮಾಡುವಂಥದ್ದಾಗತ್ತೆ. ಈ ಒಂದು ಘಟನೆ ಮನೆಯಲ್ಲೂ ಕೂಡ ಚರ್ಚೆ ಆಗುತ್ತೆ. ಮನೆಯಲ್ಲಿ ತನ್ನ ತಂದೆ ತಾಯಿ ಹತ್ರ ಈ ರೀತಿ ಮಾಡ್ದ ವಿಘ್ನೇಶ್ ಅನ್ನುವಂತಹ ಮಾಹಿತಿ ಹೇಳ್ತಾರೆ. ಅದಾದ ಮೇಲೆ ಸ್ವತಃ ಪ್ರಿಯಾ ಅವರ ತಂದೆ ತಾಯಿ ವಿಘ್ನೇಶ್ ಅವರ ತಂದೆ ತಾಯಿಗೆ ಒಂದು ವಾರ್ನನ್ನು ಕೂಡ ಕೊಡ್ತಾರೆ.
ಅದಾದರೂ ಕೂಡ ವಿಘ್ನೇಶ್ನ ತಂದೆ ತಾಯಿ ಮದುವೆ ಮಾಡಿಕೊಡಿ ಅಂತ ಹೇಳಿ ಹೆಣ್ಣನ್ನ ಕೇಳಲಿಕ್ಕೆ ಮನೆಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೂ ಕೂಡ ಬೈದು ಕಳಿಸ್ತಾರೆ. ನನ್ನ ಮಗಳು ಓದ್ತಾ ಇದ್ದಾಳೆ, ಅಷ್ಟಕ್ಕೂ ವಿಘ್ನೇಶನನ್ನ ನನ್ನ ಮಗಳು ಇಷ್ಟನೇ ಪಟ್ಟಿಲ್ಲ, ನಿನ್ನ ಮಗ ಬಲವಂತವಾಗಿ ಪೀಡಿಸ್ತಾ ಇದ್ದಾನೆ, ಕಾಡಿಸ್ತಾ ಇದ್ದಾನೆ, ಇದು ಸರಿಯಲ್ಲ ಅನ್ನುವಂತಹ ಮಾತುಗಳನ್ನು ಕೂಡ ಮತ್ತೆ ಬುದ್ಧಿವಾದವನ್ನು ಕೂಡ ಹೇಳ್ತಾರೆ. ಇಷ್ಟೆಲ್ಲ ಆದರೂ ಕೂಡ ವಿಘ್ನೇಶ್ ಬುದ್ಧಿ ಕಲಿಯದೆ ತನ್ನ ಮೊಂಡುತನವನ್ನ ಪ್ರದರ್ಶನ ಮಾಡಿ ಏನಾದರೂ ಮಾಡಿ ಪಡ್ಕೊಳ್ಳೇಬೇಕು, ಇಲ್ಲ ನನಗೂ ಸಿಗಬಾರ್ದು ಯಾರಿಗೂ ಸಿಗಬಾರ್ದು ಅನ್ನುವಂತಹ ತೀರ್ಮಾನವನ್ನ ಮಾಡಿದ್ದಾನೆ ಅನ್ನುವಂತಹ ಬಲವಾದ ಆರೋಪವನ್ನ ಸ್ವತಃ ಯಾಮಿನಿ ಪ್ರಿಯಾ ಅವರ ತಂದೆ ತಾಯಿ ಇವತ್ತು ವಿಚಾರಗಳನ್ನ ಬಿಚ್ಚಿಟ್ಟಿರುವಂಥದ್ದು. ಹೀಗಾಗಿ ತಾನೊಂದು 4 ದಿನ ಯಾಮಿನಿ ಪ್ರಿಯಾ ಅವರ ಚಲನವಲನಗಳನ್ನು ನೋಡಿ, ಯಾವ ಸಂದರ್ಭದಲ್ಲಿ ಕಾಲೇಜಿಗೆ ಹೋಗ್ತಾರೆ, ಯಾವ ಸಂದರ್ಭದಲ್ಲಿ ಕಾಲೇಜಿಂದ ಬರ್ತಾರೆ, ಎಲ್ಲಿರ್ತಾರೆ ಅನ್ನುವಂಥದ್ದನ್ನು ನೋಡಿ ಸ್ಕೆಚ್ಚನ್ನು ಹಾಕಿ ಕೊಲೆ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಯನ್ನು ಹೇಳಿರುವಂಥದ್ದು. ಒಟ್ಟಾರೆಯಾಗಿ ಓದಿ ಡಾಕ್ಟ್ರು ಆಗಬೇಕು ಅನ್ನುವಂತಹ ಕನಸನ್ನ ಕಂಡಂತಹ ಮುಗ್ಧೆ ಯಾಮಿನಿ ಪ್ರಿಯಾ ಇವತ್ತು ತಂದೆ ತಾಯಿನ ಕಳ್ಕೊಂಡಿದ್ದಾಳೆ, ಎಲ್ಲರನ್ನೂ ಕೂಡ ಕಳ್ಕೊಂಡಿರುವಂಥದ್ದು. ಆದರೆ ಪಾಪಿ ವಿಘ್ನೇಶ್, ಯಾಕೆ ನಾನು ಈ ಪಾಪಿ ವಿಘ್ನೇಶ್ ಅಂತ ಬಳಸ್ತೀನಿ ಪಾಪಿಯನ್ನ ಪದನ ಅಂತ ಹೇಳಿದರೆ, ವಿಘ್ನೇಶ್ ಅವರ ಮನೆಯಲ್ಲೂ ಕೂಡ ತಾಯಿ ಇದ್ದಾರೆ, ಅಕ್ಕಪಕ್ಕದಲ್ಲಿ ತನ್ನ ಅವರು ವಟಾರದಲ್ಲೂ ಕೂಡ ಹೆಣ್ಣು ಮಕ್ಕಳು ಇದ್ದಾರೆ. ನನ್ನ ತಂಗಿ, ನನ್ನ ತಾಯಿ ಒಂದು ಹೆಣ್ಣೆ ಅನ್ನುವಂತಹ ಒಂದು ಭಾವನೆಯಲ್ಲಿ ಒಂದು ಸಲ ತಾಯಿಯನ್ನು ನೆನಪು ಮಾಡ್ಕೊಳ್ಬೋದಾಗಿತ್ತು. ಆದರೆ ಮೊಂಡುತನದಲ್ಲಿ ನನಗೆ ಪಡ್ಕೊಳ್ಳೇಬೇಕು ಅನ್ನುವಂತಹ ಒಂದು ಏನು ಹೇಳ್ತಾರೆ, ನಾನು ಲವ್ ಮಾಡ್ತಾ ಇದ್ದೀನಿ ಅನ್ನುವಂತಹ ಒಂದು ಭಾವನೆಯಲ್ಲಿ ಅವಳು ನನಗೆ ಸಿಗ್ತಾಳೆ ಅನ್ನುವಂತಹ ಒಂದು ಸೈಕೋ ಮನಸ್ಥಿತಿಯಲ್ಲಿ ಇವತ್ತು ಅವಳನ್ನು ಕೊಲೆ ಮಾಡುವಂತಹ ಮಟ್ಟಿಗೆ ವಿಘ್ನೇಶ್ ಇಳಿದಿರುವಂಥದ್ದು. ಇನ್ಫ್ಯಾಕ್ಟ್ ಇವತ್ತು ಪೊಲೀಸರ ಅತಿಥಿಯಾಗಿದ್ದಾನೆ. ಇದರ ಮಧ್ಯೆ 6 ತಿಂಗಳ ಹಿಂದೆ ಆದಂತಹ ಒಂದು ಘಟನೆ ನಾನು ಆಗಲೇ ಹೇಳಿದೆ, ಪೊಲೀಸ್ ಠಾಣೆಗೆ ಕರೆಸ್ತಾರೆ, ಪೊಲೀಸ್ ಠಾಣೆಯಲ್ಲೂ ಕೂಡ ವಾರ್ ಮಾಡ್ತಾರೆ ಅನ್ನುವಂತಹ ಮಾತು. ಪೊಲೀಸ್ ಠಾಣೆಯಲ್ಲಿ ಯಾಕೆ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲಿಲ್ಲ, ಆಗಲೇ ಯಾಕೆ ಒಂದು FIR ಮಾಡಲಿಲ್ಲ ಅನ್ನುವಂತಹ ಆ ಪ್ರಶ್ನೆ ಎಲ್ರಿಗೂ ಕೂಡ ಕಾಡುವಂಥದ್ದು. ನನಗೂ ಕೂಡ ಆ ಪ್ರಶ್ನೆ ಬಂದಿತ್ತು. ಅದನ್ನು ಕೂಡ ನಾನು ಪ್ರಿಯಾ ಅವರ ತಂದೆ ತಾಯಿಗೂ ಕೂಡ ಕೇಳ್ತೀನಿ. ಆ ಸಂದರ್ಭದಲ್ಲಿ ಹೇಳಿದಂತಹ ವಿಚಾರ ನಿಜಕ್ಕೂ ಕೂಡ ಬೇಸರದ ವಿಚಾರ. ಆ ದಿನ ಪೊಲೀಸ್ ಠಾಣೆಗೆ ಹೋದಂತಹ ಮೊದಲನೇ ದಿನ ಏನೋ ನಾನು ಇಷ್ಟಪಟ್ಟಿರುವಂಥದ್ದು ಅಥವಾ ತಾಳಿ ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟಂತಹ ಸಂದರ್ಭದಲ್ಲಿ ಒಂದು ದಾರಕ್ಕೆ ಅರಶಿನ ಕಂಬನ ಕಟ್ಟಿ ಹಿಂದೆಯಿಂದ ಅವಳ ಕೊರಳಿಗೆ ಹಾಕುವಂಥದ್ದು, ಎಸ್ತಿ ಹಿಂದ್ಗಡೆಯಿಂದ ಹಾಕಿ, ಅಂದರೆ ಅವಳ ಹಿಂಬದಿಯಿಂದ ಅವಳಿಗೆ ಗೊತ್ತಾಗದ ರೀತಿಯಲ್ಲಿ, ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಒಂದು ದಾರಕ್ಕೆ ಅರಶಿನ ಕೊಂಬನ್ನ ಕಟ್ಟಿ ಅವಳ ಹಾಕಿ ಅವಳ ಮೇಲೆ ಹಾಕಿ ಓಡ್ ಹೋಗುವಂತಹ ಪ್ರಯತ್ನ ಮಾಡ್ತಾನೆ ವಿಘ್ನೇಶ್. ಆ ಸಂದರ್ಭದಲ್ಲಿ ಪ್ರಿಯನಿಗೆ ಗೊತ್ತಾಗತ್ತೆ ಇದು ವಿಘ್ನೇಶನ ಕೆಲಸನೇ ಅಂತ ಹೇಳಿ ಗೊತ್ತಾಗತ್ತೆ. ಆ ಸೆಕೆಂಡಲ್ಲಿ ಕೊರಳಿಗೆ ಹಾಕಿದಂತಹ ಆ ಒಂದು ದಾರವನ್ನ ಕಿತ್ತು ಎಸೆದು ತಂದೆ ತಾಯಿಗೆ ಹೇಳಿ, ಆ ನಂತರದಲ್ಲಿ ತಂದೆ ತಾಯಿಗೂ ಕೂಡ ಗಾಬರಿಯಾಗಿ ಪೊಲೀಸ್ ಠಾಣೆ ಮೆಟ್ಲನ್ನ ಏರುವಂಥದ್ದು. ಪೊಲೀಸ್ ಠಾಣೆ ಮೆಟ್ಲು ಏರಿದಾಗ ಪೊಲೀಸರು ಭರವಸೆ ಕೊಡ್ತಾರೆ, ನಿನ್ನ ಮಗನಿಗೆ ನಾನೊಂದು ತಕ್ಕ ಪಾಠವನ್ನ ಕಲಿಸೇ ಕಲಿಸ್ತೀನಿ, ವಿಘ್ನೇಶ್ವರಿಗೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಅನ್ನುವಂತಹ ಮಾತನ್ನು ಕೂಡ ಹೇಳುವಂಥದ್ದು. ಅದಾದ ನಂತರದಲ್ಲಿ ಎರಡನೇ ದಿನ ವಿಘ್ನೇಶ್ ಅವರಿಗೆ ಸಹಕಾರ ನೀಡುವಂತೆ ಅಥವಾ ವಿಘ್ನೇಶ್ನ ಪರವಾಗಿ ಒಬ್ಬ ರಾಜಕೀಯ ವ್ಯಕ್ತಿ ಎಂಟ್ರಿ ಆಗುವಂಥದ್ದು. ಬಹುಶಃ ಇವತ್ತು ಸರ್ಕಾರದ ಸಚಿವರ ಬೆಂಬಲಿಗರು ಅಂತೇಳಿ ಗುರುತಿಸಿಕೊಳ್ಳುವಂತಹ ವ್ಯಕ್ತಿ, ಆ ವ್ಯಕ್ತಿ ಬಂದ ನಂತರದಲ್ಲಿ ಪೊಲೀಸರು ಏನೋ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮಗೆ ನ್ಯಾಯ ಸಿಕ್ಕಿಲ್ಲ ಅನ್ನುವಂತಹ ಮಾತನ್ನ, ನೋವನ್ನ ಸ್ವತಃ ಸಾವನ್ ಅಪ್ಪಿದಂತಹ ಯಾಮಿನಿ ಪ್ರಿಯಾ ಅವರ ತಂದೆ ತಾಯಿ ಹೇಳುವಂತಹ ಆ ಮಾತುಗಳಿದು. ಆ ದಿನ ಆ ವ್ಯಕ್ತಿ ಬರದೇ ಇದ್ದಿದ್ರೆ ಅವತ್ತೇ ವಿಘ್ನೇಶ್, ಏನು ಆರೋಪಿ ವಿಘ್ನೇಶ್ ಇದ್ದಾನೆ, ಅವನಿಗೆ ಅವನ ವಿರುದ್ಧ ಒಂದು FIR ದಾಖಲಾಗ್ತಿತ್ತು ಅಥವಾ ಅವನಿಗೆ ತಕ್ಕ ಪಾಠವನ್ನು ಕಲಿಸ್ತಾ ಇದ್ರು. ಯಾರೋ ಒಬ್ರು ಬಂದ್ರು, ರಾಜಿ ಮಾಡಿದ್ರು, ಅಲ್ಲಿಗೆ ಆ ಕೇಸ್ ಮುಕ್ತಾಯ ಆಯಿತು, ನಾವು ಕೊಟ್ಟಂತಹ ದೂರು ಅಲ್ಲೇ ತಟಸ್ಥ ಆಯಿತು ಅನ್ನುವಂತಹ ಮಾತು ಮತ್ತು ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಅದಾದ ನಂತರದಲ್ಲಿ ಒಂದು 2-3 ವಾರ ಯಾವುದೇ ಸಮಸ್ಯೆ ಇರಲ್ಲ, ಯಾವುದೇ ಜೊತೆಗೆ ಕಾಣಿಸ್ಕೊಳ್ಳುವಂಥದ್ದು ಅಥವಾ ಪೀಡಿಸುವಂಥದ್ದು, ಕಾಲೇಜ್ ಹತ್ರ ಹೋಗುವಂಥದ್ದು, ಮಾತಾಡಿಸುವಂಥದ್ದು ಯಾವುದು ಕೂಡ ಇರಲ್ಲ. ಏನೂ ಸಮಸ್ಯೆ ಇಲ್ಲ, ಚೆನ್ನಾಗೇ ಇದ್ದೀವಿ ಅನ್ನುವಂತಹ, ಏನೂ ಸಮಸ್ಯೆ ಇಲ್ಲ, ಯಾವ ಕಿರಿಕಿರಿ ಇಲ್ಲ ಅಂತ ಹೇಳಿ ಭಾವಿಸಿರ್ತಾರೆ ಯಾಮಿನಿ ಪ್ರಿಯಾ ಅವರ ಕುಟುಂಬಸ್ಥರು, ತಂದೆ ತಾಯಿಗಳು ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ಅದಾದ 2-3 ವಾರದಲ್ಲೇ ಯಾಮಿನಿಯ ಕೊಲೆಯನ್ನ ಮಾಡಬೇಕು ಅನ್ನುವಂತಹ ಸ್ಕೆಚ್ಚನ್ನು ಹಾಕಿ ಸಂಚನ್ನ ರೂಪಿಸಿ ವಿಘ್ನೇಶ್ ಕೊಲೆಯನ್ನ ಮಾಡ್ತಾನೆ, ಬರ್ಬರವಾಗಿ ಹತ್ಯೆಯನ್ನ ಮಾಡ್ತಾರೆ. ಇದಿಷ್ಟು ಇವತ್ತಿನ ಡೆವಲಪ್ಮೆಂಟ್ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಹಾಡ ಹಗಲೇ ಒಬ್ಬ ಯುವತಿಯನ್ನ, ವಿದ್ಯಾರ್ಥಿನಿಯನ್ನ ಕೊಲೆ ಮಾಡಿರುವಂಥದ್ದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಭಾರಿ ಆಕ್ರೋಶ, ಕಮೆಂಟ್ಸ್ಗಳು ಕೂಡ ಬರ್ತಿರುವಂಥದ್ದು. ಪೊಲೀಸರು ಯಾವ ಹಂತದಲ್ಲಿ ತನಿಖೆಯನ್ನ ಮಾಡ್ತಾರೆ ಅನ್ನುವಂಥದ್ದು ಈಗ ಸದ್ಯ ಮುಂದಿರುವಂತಹ ಪ್ರಶ್ನೆ ಆಗಿರುವಂಥದ್ದು. ಈ ಹಿಂದೆ ಆದ ರೀತಿಯಲ್ಲೇ ಮಾಡಿದರೆ ಮುಂದೊಂದು ದಿನ ಮತ್ತೊಂದು ಕೃತ್ಯಗಳು ಆಗಬಹುದು ಅನ್ನುವಂತಹ ವಿಚಾರಗಳು, ಭಯ ಕೂಡ ಆ ಒಂದು ಪೋಷಕರಿಗೆ, ಯಾಮಿನಿ ಪ್ರಿಯಾ ಅವರ ಪೋಷಕರಿಗೆ ಸದ್ಯ ಇರುವಂಥದ್ದು. ಹಾಗಾಗಿ ಪೊಲೀಸರು ಯಾವುದೇ ಮುಲಾಜಿಲ್ಲದೆ, ರಾಜಿ ಇಲ್ಲದೆ ಯಾವ ರೀತಿಯಾಗಿ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಅಥವಾ ಆರೋಪಿಗೆ ಯಾವ ರೀತಿಯಾದಂತಹ ಕಾನೂನಿನ ಪ್ರಕಾರದಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಶಿಕ್ಷೆಯನ್ನ ಕೊಡಿಸ್ತಾರೆ, ನನ್ನ ಮಗಳಿಗೆ ನ್ಯಾಯ ಸಿಗುತ್ತಾ ಸಿಗಲ್ವಾ ಅನ್ನುವಂಥ ವಿಚಾರವನ್ನ ಕಾದು ನೋಡ್ತಾ ಇರುವಂಥದ್ದು ಸದ್ಯ ಪೋಷಕರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.